Hey guys, welcome back to my YouTube channel. ಇವತ್ತೊಂದು ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಬಂದದ್ದು. ಅದು ವಿಷಯ ಏನಂತ ಇಲ್ಲಿ ಹಾಕ್ತೇನೆ ನೋಡಿ. ಅದರಲ್ಲಿ ಬರೆದಿದ್ದಾರೆ, ಇದು ಚರಂಡಿಗೆ ಹಾಕಿದ ಸ್ಲ್ಯಾಪನ್ನು ಕದ್ದದ್ದು, ಕದ್ದವರು ಮತ್ತು ಆ ರಿಕ್ಷಾದ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ. ಆ ಫೋಟೋ ತೆಗೆದವರನ್ನು ಹೊಗಳ್ಬೇಕಾ ತೆಗಳ್ಬೇಕಾ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಅವರು ಪೂರ್ತಿ ವಿಚಾರ ಗೊತ್ತಿಲ್ಲದೆ ಒಂದು ವಾಟ್ಸಪ್ ಗ್ರೂಪಿನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಒಬ್ಬ ವ್ಯಕ್ತಿಯನ್ನು ಒಂದು ಎಂತಂತ ಹೇಳೋದು ಅದಕ್ಕೆ ಆ ಥರ ಮಾಡಿ ಹಾಕಿದ್ದಾರೆ. ನೀವು ಆ ಮೆಸೇಜ್ ನೋಡಿ, ಕದ್ದದ್ದು ಅಂತ. ಕದ್ದು ಕದಿಯುವುದಂದರೆ ಅರ್ಥ ಎಂತ ಅಂತ ಅವ್ರಿಗೆ ಗೊತ್ತುಂಟು ಆ ಫೋಟೋ ತೆಗೆದವರಿಗೆ? ಫಸ್ಟ್ ಆಫ್ ಆಲ್ ಅವರು ಕಾರಿನಿಂದ ಕಾರಿನಿಂದ ಫೋಟೋ ತೆಗೆದದ್ದು ಅಂತ ನನಗೆ ಡೌಟ್ ಉಂಟು. ನಾನೊಬ್ಬರನ್ನು ನೋಡಿದಾಗ, ಯಾಕಂದರೆ ಆ ರಿಕ್ಷಾದಲ್ಲಿ ನಾನು ಕೂಡ ಇದ್ದೆ. ನಾನು ಮತ್ತು ಆ ಫೋಟೋದಲ್ಲಿರುವವರು ಇಬ್ಬರು ಸೇರಿ ಅದನ್ನು ತಗೊಂಡು ಬಂದದ್ದು. ಆ ಜೆ ಸಿ ಬಿಗಳು ಜೆ ಸಿ ಬಿಯಲ್ಲಿ ರೋಡಿನ ಕ್ಲೀನ್ ಕ್ಲೀನ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಸೈಡಲ್ಲಿ ಹಾಕಿದ್ದ ಸ್ಲ್ಯಾಪನ್ನು ನಾವು ತಗೊಂಡು ಬಂದಿದ್ದೀವಿ. ಹೌದು, ಅದು ಎಲ್ಲಿಗೆ ತಗೊಂಡು ಹೋಗ್ತಿದ್ದೀವಿ, ಏನಕ್ಕೆ ಹಾಕಿದ್ದೀವಿ, ನಾವು ಮನೆಗೆ ತಗೊಂಡು ಹೋಗಿದ್ದೀವಾ ಅಥವಾ ಎಲ್ಲಿ ಹಾಕಿದ್ದೀವಿ ಅಂತ ಇಲ್ಲಿ ಹಾಕ್ತೇನೆ ನೋಡಿ, ಆಮೇಲೆ ಮಾತಾಡ್ತೀನಿ.
ಆರು ಕೆಜಿ ಟಮಾಟೆ ನೂರು ರೂಪಾಯಿಗೆ ಆರು ಕೆಜಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೆಜಿ ನೂರು ರೂಪಾಯಿ. ಟಮಾಟೆ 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 ಈರುಳ್ಳಿ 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 ಟಮಾಟೆ ಈರುಳ್ಳಿ ತರಕಾರಿ ಈರುಳ್ಳಿ ನೂರು ರೂಪಾಯಿಗೆ ಆರು ಕೆಜಿ ಟಮಾಟೆ.
ನೀರು ಪೋಪುನ ಪೆಟ್ಟುದುಲ ಮರಿಯಲಡು ಪೋಯ್ಲೆ. ನೋಡಿದ್ರಲ್ಲ ಅದನ್ನು ಏನಕ್ಕೆ ಹಾಕಿದ್ದು ಅಂತ. ರಸ್ತೆ ಬದಿಯಿಂದ ಅದೇ ರಾಜ್ಯ ಹೆದ್ದಾರಿಯಿಂದ ತೆಗೆದು ಅದೇ ರಾಜ್ಯ ಹೆದ್ದಾರಿಯ ಒಂದು ನೂರು ಮೀಟರ್ ಆ ಕಡೆ ಈ ಕಡೆ ನಾವು ಸಾಗಿಸಿದ್ದಷ್ಟೇ. ಒಂದು ನೂರು ನೂರೈವತ್ತು ಮೀಟ್ರ್ ಅಲ್ಲಿ ಕಸದ ರಾಶಿ ರಾಶಿಯ ಮೇಲೆ ಬಿದ್ದಿತ್ತು. ಜೆ ಸಿ ಬಿ ಅವರು ರೋಡು ಕ್ಲೀನ್ ಸೈಡ್ ಕ್ಲೀನ್ ಮಾಡ್ತಾರಲ್ಲ, ಅವರು ಅದನ್ನು ತೆಗೆದು ಆ ಕಡೆ ಬಿಸಾಕಿದರು. ಅದನ್ನು ನಾವು ಎತ್ಕೊಂಡು ಬಂದಿದ್ದು. ತಂದು ಎಲ್ಲಿಗೆ ಹಾಕಿದ್ದೇವೆ ಅಂತ ನೋಡಿದ್ದೀರಿ ನೀವು. ಅದರ ನಾವು ಏನಕ್ಕೆ ಅಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಿದ್ದು ಅಂತ ಹೇಳಿದರೆ, ಪುತ್ತೂರಿಂದ ಬರುವ ಬಸ್ ಬಸ್ ಪರ್ಪುಂಜದಲ್ಲಿ ಅಲ್ಲಿ ನಿಲ್ತದೆ. ನಿಂತಾಗ ಅದರಲ್ಲಿ ಅದರಿಂದ ಇಳಿಯುವ ಪ್ರಯಾಣಿಕರು ಬಸ್ಸಿಂದ ಇಳಿಯುವುದು ಡೈರೆಕ್ಟ್ ಕೆಸರಿಗೆ. ನಾನು ನನಗಿದು ಈ ಥರ ಆಗ್ತದೆ ಅಂತ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ದರೆ ಅಲ್ಲಿಯ ಪರಿಸ್ಥಿತಿಯನ್ನು ನಾನು ವೀಡಿಯೋ ಮಾಡ್ತಿದ್ದೆ. ಅದು ನೀವು ಬಂದು ಪರ್ಪುಂಜದವ್ರ ಹತ್ರ ಕೇಳಿದರೆ ಗೊತ್ತಾಗ್ಬೋದು. ಪರ್ಪುಂಜದಲ್ಲಿ ಯಾರ ಹತ್ರ ಬೇಕಾದರೂ ನೀವು ಬಂದು ಕೇಳ್ಬೋದು ಅಲ್ಲಿ ಯಾವ ಥರ ಇತ್ತು ಅಂತ. ಒಂದು ಸಾರಿ ಒಬ್ಬರು ಬೈಕ್ ಬೈಕಲ್ಲಿ ಹೋಗುವಾಗ ಒಂದು ಮಗುವನ್ನು ಕರ್ಕೊಂಡು ಹೋಗುವ ಅಲ್ಲೇ ಬಿದ್ದಿದ್ದಾರೆ. ಬೈಕ್, ಮಗು, ಅವರು ಮೂವರು ಬಿದ್ದಿದ್ದಾರೆ ಆ ಕೆಸರಿಂದಾಗಿ. ಅದನ್ನು ನೀವು ವೀಡಿಯೋ ಮಾಡಿದ್ದೀರಾ? ಅದನ್ನು ಫೋಟೋ ತೆಗೆದಿದ್ದೀರಾ? ಇಲ್ಲಲ್ಲ. ಸುಮ್ಮನೆ ನಿಮಗೆ ಅಷ್ಟು ಫೋಟೋ ತೆಗೆದು ಶೇರ್ ಮಾಡಬೇಕು ಅಂತ ಇದ್ದಿದ್ದರೆ ನೀವು ಅಲ್ಲೇ ಇಳಿದು ನಮ್ಮ ಹತ್ರ ಬಂದು ಕೇಳ್ಬೋದಿತ್ತು, ನೀವು ಯಾಕೆ ಕದ್ದು ತಗೊಂಡು ಹೋಗೋದು ಅಂತ. ಕದ್ದು ತಗೊಂಡು ಹೋಗೋದು ಅಂತ, ಯಾಕಂದರೆ ನೀವೆಲ್ವ ಬರೆದು ಹಾಕಿದ್ದು ಕದ್ದು ತಗೊಂಡು ಹೋಗೋದು ಅಂತ. ಯಾರು ಫೋಟೋ ತೆಗೆದದ್ದು ಅಂತಂತ ಗೊತ್ತಿಲ್ಲ, ಯಾವುದೇ ಪರ್ಸನಲ್ ವಿಷಯ ಕೂಡ ಅಲ್ಲ. ನೀವು ಒಂದು ಹೌದು, ಸಮಾಜಮುಖಿ ಕೆಲಸ ಹೌದು, ನಾವು ಕೂಡ ಅದನ್ನೇ ಮಾಡಿದ್ದು. ಅದರಲ್ಲಿ ನಾವು ಅದನ್ನು ನಾವು ಮನೆಗೂ ತಗೊಂಡು ಹೋಗಲಿಲ್ಲ, ಆಮೇಲೆ ನನ್ನ ಮನೆಗೂ ಅಲ್ಲ, ಇನ್ನೊಬ್ಬರು ರಿಕ್ಷಾದವರಿದ್ದರು ಅವರ ಮನೆಗೂ ಅಲ್ಲ. ಅದನ್ನು ಬಂದು ನೀವು ಸರಿಯಾಗಿ ಒಮ್ಮೆ ನೋಡಿ ನಾವು ಎಲ್ಲಿ ಹಾಕಿದ್ದೇವೆ ಅಂತ, ಆಮೇಲೆ ಹೇಳಿ ಕದ್ದದ್ದು ಅಂತ. ವಾಟ್ಸಪ್ಪಲ್ಲಿ ಶೇರ್ ಮಾಡುವ ಮೊದಲು ಸ್ವಲ್ಪ ಯೋಚನೆ ಮಾಡಿ, ಕರೆ ಕರೆಕ್ಟಾಗಿ ತಿಳ್ಕೊಂಡು ಶೇರ್ ಮಾಡಿ ಅಂತ. ಯಾಕಂದರೆ ಈಗ ಅವರು ಫೋಟೋ ಬೇ ಬೇಜಾನ್ ಶೇರ್ ಆಗಿದೆ, ಅವರ ರಿಕ್ಷಾ, ಅವರ ಫೋಟೋ, ನನ್ನ ಫೋಟೋ ಇಲ್ಲ ಅದರಲ್ಲಿ, ನಾನು ಕೂಡ ಇದ್ದೆ, ನನ್ನ ಫೋಟೋ ಇಲ್ಲ ಅದರಲ್ಲಿ, ಶೇರ್ ಆಗಿದೆ. ಆಗ ಎಲ್ಲರೂ ಈಗ ಅವ್ರ ಹತ್ರ ಕೇಳ್ತಾ ಇದ್ದಾರೆ, ನೀನು ಕದ್ದೀತಿ ಅಂತ ಮಾರ್ರೆ ಅಂತ, ಇದೆಲ್ಲ ಬೇಕಾ ಅಂತ. ನೀವು ಮೊದಲು ಬಂದು ಅದನ್ನು ತಿಳ್ಕೊಳ್ಳಿ, ಎಲ್ಲಿ ಹಾಕಿದ್ದು, ಯಾಕೆ ಹಾಕಿದ್ದು ಅಂತ, ಅಲ್ಲಿ ಯಾವ ಪರಿಸ್ಥಿತಿ ಇತ್ತು ಅದೆಲ್ಲ ಬಿಡಿ. ಅಷ್ಟು ಕೆಸರಾಗಲಿಕ್ಕೆ ಕಾರಣ ಅಲ್ಲಿ ಪಂಚಾಯಿತಿ ನೀರು ಹೋಗುವ ಒಂದು ಪೈಪ್ ಹೊಡೆದೋಗಿದೆ. ಹೊಡೆದೋಗಿ ಒಂದು ಕಡಿಮೆ ಅಂದರೆ ಆರು ತಿಂಗಳಾಯಿತು, ಇವತ್ತುವರೆಗೂ ಯಾರೂ ಸರಿ ಮಾಡೋರಿಲ್ಲ. ಈಗಲೂ ಮೊನ್ನೆ ಒಂದು ರಾತ್ರಿ ನಾನು ಒಂದು ಫಂಕ್ಷನಿಗೆ ಹೋಗಿದ್ದೆ, ಅಲ್ಲಿಂದ ರಿಟರ್ನ್ ಬರುವಾಗ ನಾವು ಸ್ಲ್ಯಾಪ್ ಹಾಕಿದ್ದ ದಿವಸ, ನೀವು ಆ ವಿಡಿಯೋನ ಹಾಕ್ತೇನೆ ನೋಡಿ, ಆ ರಾತ್ರಿ ಎಷ್ಟು ಅದರ ಮೇಲೆ ನೀರು ಹೋಗ್ತಿತ್ತು ಅಂತ ನೀವೇ ನೋಡಿ, ಎಷ್ಟು ನೀರು ಪೋಳಾಗ್ತದೆ ಅಂತ. ಅದರ ಬಗ್ಗೆ ಯಾರಾದರೂ ವೀಡಿಯೋ ಮಾಡಿದ್ದಾರಾ? ಯಾರಾದರೂ ಕೇಳಿದ್ದಾರಾ? ಯಾರಾದರೂ ಫೋಟೋ ಹಾಕಿದ್ದಾರಾ? ಇಲ್ಲ. ಸ್ವಲ್ಪ ಯೋಚನೆ ಮಾಡಿಕೊಂಡು ಫೋಟೋ ಶೇರ್ ಮಾಡೋದು, ಇಲ್ಲಾಂದರೆ ಫೋಟೋ ಮಾಡಿ ವೀಡಿಯೋ ಮಾಡಿ ಯಾವುದ್ರ ಯಾವುದೇ ತಪ್ಪಿಲ್ಲ. ಆದರೆ ನೀವು ಅಲ್ಲಿ ಹಾಡು ಹಗಲಿ ಹಾಡು ಹಗಲೇ ಕದ್ದು ತಗೊಂಡು ಹೋಗ್ತಿದ್ರು ಅಂತ. ಕದಿಯುವುದಿದ್ರೆ, ಕದಿಯುವಂಥ ಪರಿಸ್ಥಿತಿ ಇದ್ದರೆ ನಮಗೆ ಹಾಡು ಹಗಲು ಹೋಗಬೇಕಾಗಿರಲಿಲ್ಲ ಅಲ್ಲಿ. ಎಲ್ಲರೂ ನೋಡಿದ್ದಾರೆ, ಎಲ್ಲರೂ ಕೇಳಿದ್ದಾರೆ ನಮ್ಮ ಹತ್ರ, ತುಂಬ ಜನ ಇಲ್ಲಿ ನಿಲ್ಲಿಸಿ ಕೇಳಿದ್ದಾರೆ ಎಲ್ಲಿಗೆ ತಗೊಂಡು ಹೋಗೋದು ಅಂತ. ನಾವು ಹೇಳಿದ್ದೇವೆ ಕೂಡ ಅವ್ರ ಹತ್ರ, ಇಂಥ ಜಾಗಕ್ಕೆ ಅಲ್ಲಿ ನೋಡಿ ಅಂತ. ಹೌದು, ಒಳ್ಳೆ ಕೆಲಸ ಅಂತಲೇ ತುಂಬ ಜನ ಹೇಳಿದ್ದಾರೆ ನಮಗೆ. ಯಾಕಂದರೆ ಎಲ್ಲಿ ಹೇಗೂ ಕಸದ ಅಲ್ಲಿ ಆ ಮುಳ್ಳಿನ ರಾಶಿಯ ಮೇಲೆ ಬಿದ್ದಿದ್ದ ಸ್ಲ್ಯಾಪನ್ನು ಯಾ ಇದು ಅಗತ್ಯ ಇತ್ತು ಅಲ್ಲಿ, ಅದು ಮಾಡಬೇಕಿತ್ತು, ಯಾರೂ ಮಾಡಲಿಲ್ಲ, ನಾವು ಮಾಡಿದ್ದೀವಿ. ಅದಕ್ಕೆ ಸಿಕ್ಕ ಮರ್ಯಾದೆ ನಮಗೆ. ಧನ್ಯವಾದಗಳು.